ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸೆನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸೆನ್ನ. ಹರೇದ ಹುಡುಗರು ಮುದುಕರಿಗೆಲ್ಲ ಹಿಡಿಸಿದಿ ಟೆನ್ಸೆನ್ನ. ಹರೇದ ಹುಡುಗರು ಮುದುಕರಿಗೆಲ್ಲ ಹಿಡಿಸಿದಿ ಟೆನ್ಸೆನ್ನ. ಬರ್ರಿ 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 ಬಾಂಡೆ ರೀ ಬಾಂಡೆ, ಬಾಂಡೆ ಬೇಕನ್ರಿ ಬಾಂಡೆ ಬಾಂಡೆ. ಗಿಂಡಿ ಗ್ಲಾಸ ವಾಟ್ಗೆ ಚರಿಗೆ ಚಮಚೆ ಒದ್ದಂದೇನ್ರಿ ಏನದ ಜಾರಿ ಮತ್ ಕುಕ್ಕರ ಎಲ್ಲ ಸಾಮಾನು ಸಿಗ್ತಾವ್ರಿ. ಬರ್ರಿ ಬರ್ರಿ ಪಟ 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 ಬರ್ರಿ. ಯಾರ್ಯಾರಿಗೆ ಬಾಂಡೆ ಬೇಕಲ್ಲ ತಗೊಂಡು ಹೋಗ್ರಿ.
ಏ ಯಾವ ಲೇನೆ ಹೊರಸಿಸ್ಕೊಂಡ ಮಧ್ಯಾಹ್ನ ನಾ ಸ್ವಲ್ಪ ನೆಮ್ಮದಿ ನಿದ್ದೆ ಮಾಡ್ಬೇಕಂತಂದ್ರ ಒಂದ್ಸಲ ಮಂಗ್ಯಾನ ಮಗ ನಮ್ಮ ನಿಮ್ಮ ಮುಂದೆ ನಿಂತ ಬಾಂಡೆ ಬೇಕಂಡ್ರಿ ಬಾಂಡೆ ಬಾಂಡೆ ಬೇಕಂತ ಹೋದ್ರೆ ಒತ್ತೆ ಮಗನ. ನಿನಗೆ ಏನಾರ ಇಲ್ಲಿ ಯಾರ ಬಾಂಡೆ ತಗೋರ್ಲ ಮಗನ, ಮುಂದಕ್ಕೆ ಹೋಗ.
ಆರು ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ. ಹೊರಗ ಬಾ
ಮಾಮ ಕರ್ಲಿಕತ್ತನ, ಹೊರಗೆ ಬಾ.
ಹೊರಗ ಬಾ, ಹೊರಗ ಬಾ, ಬಾರೋ ನಿಮ್ಮವನು ಬಾ.
ಕಡಿಮೆ ಆತು ಕೊರೋನಾ ಓಪನ್ ಆತ.
ಕಡಿಮೆ ಕರೋಣ ಒಪ್ಪನಾಥ ಲಾಕ್ಡೌನ್, ಕಡಿಮೆ ಕರೋಣ ಒಪ್ಪನಾಥ ಲಾಕ್ಡೌನ್. ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲಾಗಿನ, ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ. ಕಡಿಮೆ ಕರೋಣ ಒಪ್ಪನಾಥ ಲಾಕ್ಡೌನ್, ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲಾಗಿನ, ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ.
ಬಾರೋ ನಿಮ್ಮವನು ಬಾ.
ನಿಂದೇನು ತಿಂಡಿ? ಒಂದ್ ತಾಸಾತ್ ನಾ ಬಂದಿಲ್ಲಿ. ಬಂದನ ಎದ್ದು ಬಾ ಬಾ ಮಾಮ. ಈಗ ನಾ ಹಾಡ್ಲೇನು?
ಹಾಡಲ್ಲ ಪುರಿ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಏನ ಬರಿದಂದ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ದೇನ, ಪ್ರೀತಿ ಮಾಡಿ ಹತ್ತೋದಿ ಕಣ್ಣೀರ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದ್ರಾಗ ಉಂಡಿಲ್ಲ ನಾನ.
ಕಬ್ಬಿನ ಪಡೆದಾಗ ಒಬ್ಬ ಕುಂತ ಅಳ್ತೀನ, ಕೇಳ್ತೀನಿ ನಿನ್ನ ಚಿಂತ್ಯಾಗ ಜೀವ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮನ್ನೆ ಕುಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ. ವೀರಪ್ಪನ ಜಾತ್ರ್ಯಾಗ ಜಗಳಾತ, ಗೋಕಾಕ ಲಾಜಿನಾಗ ಬಗೆಹರಿತ. ಕೆಟ್ಟ ಮೂಗಿನ ಹೆಣ್ಣಿನ ಸಲುವಾಗಿ ಎಂಬತ್ತ ಸಾವಿರ ಸಾಲಾತ, ಎಂಬತ್ತ ಸಾವಿರ ದಂಡ ಬೀತ. ಜಾತ್ರಿ ದಿವಸ ಮೋಸಾತ, ನನ್ನ ಹುಡುಗಿ ಮದುವಾತ. ಜಾತ್ರಿ ದಿವಸ ಮೋಸಾತ, ನನ್ನ ಹುಡುಗಿ ಓಡಿ ಹೋತ.
ಹತ್ತಿ ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ನತ್ತ ಮಾಡಿಸಿಕೊಡ್ತೀನಂತ ನಕ್ಕ ಹೇಳಿದೆ. ನೋಡು ನೋಡದಂಗ ಅಂದರದಾಗ ಕುಂತಿದ್ದೆ. ಹತ್ತಿ ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ಹತ್ತು ಮಾಡಿಸಿಕೊಡ್ತೀನಂತ ನಕ್ಕ ಹೇಳಿದೆ. ನೋಡು ನೋಡದಂಗ ಅಂದರದಾಗ ಕುಂತಿದ್ದೆ, ನೋಡು ನೋಡದಂಗ ಅಂದರದಾಗ ಕುಂತಿದ್ದಿ. ಏ ಹತ್ತಿ ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ನತ್ತ ಮಾಡಿಸ್ಕೊಡ್ತೀನಂತ ನಕ್ಕ ಹೇಳಿದಿ. ನೋಡು ನೋಡದಂಗ ಅಂದರದಾಗ ಕುಂತಿದ್ದಿ, ಅಂದರದಾಗ ಕುಂತಿದ್ದಿ. ಚುಚ್ಚು ಕೊಂದು ಬಿಡು.
ಕಡಿತಾರಂತ ನನ್ನ ಗೆಳತಿ ಬಿಡಲಿಕ್ಕಂದ್ರ ನಿನ್ನ, ಕಡಿತಾರಂತ ನನ್ನ ಗೆಳತಿ ಬಿಡ್ಲಿಕ್ಕಾದ್ರ ನಿನ್ನ. ನಡಿಗ್ಯಾವ ಕೈ ಕಾಲ ಗೆಳತಿ ತಂದೀರ ಕುಡಗೋಲ, ನಡಿಗ್ಯಾವ ಕೈ ಕಾಲ ಮನಿತನ ತಂದೀರ ಕುಡಗೋಲ. ಕಡಿತಾರಂತ ನನ್ನ ಗೆಳತಿ ಬಿಡ್ಲಿಕ್ಕಂದ್ರ ನಿನ್ನ, ಕಡಿತಾರಂತ ನನ್ನ ಗೆಳತಿ ಬಿಡ್ಲಿಕ್ಕಂದ್ರ ನಿನ್ನ. ನಡಿಗ್ಯಾವ ಕೈ ಕಾಲ ಹುಡುಗಿ ತಂದೀರ ಕುಡಗೋಲ, ನಡಿಗ್ಯಾವ ಕೈ ಕಾಲ ಮನಿತನ ತಂದೀರ ಕುಡಗೋಲ.
ಯಪ್ಪ ಯಪ್ಪ ಏ ಗಪ್ಪ ರೋಮರಿ ನೀನ್ ಐತ್ ಮಾ ಅಪ್ಪ ಅಂದ ನಂದ. ಯಪ್ಪ ಯಾಕ ಏನಾತ ಮತ್ತೆ ಯಾರು ಕೊಡ್ರ ಜಗಳ ತೆಗದಿ ಏನು?
ಬಾ ಮಗಳ ಬಾ,
ಮೈಕಿನಾಗ ಪೂಚೋ ನೋಡಿ ಜಿಟ್ಟಿ ಜಿಟ್ಟಿ ಮಳ್ಯಾಗ ಹುಟ್ಟಿದ್ದ.
ಬಾ ಮಗಳ ಬಾ. ನಿನ್ನ ಯಾರು ಕರ್ತಾರು? ನೀನು ಅವನ ಜಿಗದಾಕಿ ಓಡಿ ಬಂದಿ, ನೀನು ಅವನು ಒಳಗೆ ನಡಿಯ.
ಹಂಗಲ್ಲಿಯಪ್ಪ ನಾ ಒಳಗಿದ್ನ್ಯಾ ಯಾರು ಕೂಡ ಜಗಳ ಮಾಡ್ದಂಗ ಸೌಂಡ್ ಕೇಳಕತ್ತಿತ್ತು. ಅದಕ್ಕ ದಡಲ್ಲತ್ತ ಓಡಿ ಬಂದ್ ನೋಡ್ನ. ಯಾರಂತ ನೋಡಕ ಬಂದೀನಿ.
ಏ ನಿನ್ನ ಅವನ ಏ ನಿನ್ನ ಏ ನಿನ್ನ ಅವನ ಜಗಳಾರ ನೋಡು, ಮುಂದೆ ನಿಂತ ಮೋದಾರ ನೋಡು. ಹಾ ಈ ಮಠ ಮಠ ಮಧ್ಯಾಹ್ನ ಬಿಸಿಲಾಗ ನಾ ನಿದ್ದೆ ಮಾಡ್ಬೇಕಂತಂದ್ರ ಈ ನನ್ನ ಮಂಗ್ಯಾನ ಮಗ ಬಾಂಡೆ ಬೇಕಣ್ರಿ ಬಾಂಡೆ, ಬಾಂಡೆ ಬೇಕಣ್ರಿ ಬಾಂಡೆ ಅಂತ ಒದೇ ಒದರ್ತಾ ನನ್ನ ಮಂಗ್ಯಾನ ಮಗ. ಎಲ್ಲ ನಂದ ನಿದ್ದೆ ಹಾಳು ಮಾಡಿಬಿಟ್ಟು ಮಂಗ್ಯಾನ ಮಗ ಅವ. ಏ ಯಾಕೋ
ರೀ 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 ಅಂಕಲ ಬರ್ರಿ ಇಲ್ಲಿ. ಅಲ್ರಿ, ಇಷ್ಟ್ಯಾಕ್ ಬಿ ಪಿ ರೈಸ್ ಆದಾರ ಗೊತ್ತೆ? ಒಂದ್ ಸವಣೆ ನಮ್ಮ ಕೊಳಿ ಫ್ಯಾಕ್ಟ್ರಿ ಬೊಂಗ ಒದರಿದಂಗ ಬಾವ್ ಅಂತ ಹೋದ್ರಾತ್ರಿ ಅಲ್ರಿ. ಸಮಾಧಾನದಿಂದ ಸಮಾಧಾನದಿಂದ ಮಾತಾಡ್ರಿ ಮಾವಾರ.
ಏ ಮಂಗ್ಯಾನ ಮಗನ, ಏ ಮಂಗ್ಯಾನ ಮಗನ, ನನಗೆ ಸಮಾನ ಹೇಳ್ತಿ, ನೀ ಸಮಾಧಾನ ಒದರಿದ್ರ ನಾ ಯಾಕೆ ಎದ್ದು ಹೊರ ಬರ್ತಾನ ಮಂಗ್ಯಾನ ಮಗನ? ಹಾ ನಿನಗೇನಾರ ಬುದ್ಧಿ ಗಿದ್ದಿ ಐತಲ್ಲ? ಹಾ ಮೂಳ ಹಳೆ ಮೂಳ ನಾ ಎಲ್ಲ ನನ್ನ ನಿದ್ದೆ ಬಾಡ್ಯಾನ ಮಗನ. ಮೊನ್ನೆ ಮೊನ್ನೆ ಅವ ಬಾಂಬೆ ಮಿಠಾಯಿ ಮಾರಕ್ ಬಂದ್ಲ ಅವ ಅಲ್ಲೇ ಅವ ನೋಡ ಮಂಗ್ಯಾನ ಮೊಸಳೆ ಇವತ್ತು ಯಾವ ಸೊಗ ಹಾಕೊಂಬಂದಾನ ಅದು ಹೋಗ್ಲ.
ಹಾ
ಮತ್ತ
ಅಲ್ರಿ ಮಾವಾರ, ದಿನ ಒಂದ್ ಸೋಗ ಹಾಕೊಂಡ್ ಅಡ್ಯಾಡಕ್ಕೆ ನಾನೇನು ಇದನ್ನ ಕಾಂಜಿ ಪಿಂಜಿ ಹರಾಮಿ ತಿನ್ನವ ಅಂತ ತಿಳ್ಕೊಂಡ್ರೇನ? ಹೊಟ್ಟಿ ಉದ್ಯೋಗ ರೀ, ಹೊಟ್ಟಿ ಉದ್ಯೋಗ ಮಾಡಿ ರಟ್ಟಿ ಮುರಿದ ದುಡ್ದ ಹೊಟ್ಟಿ ತುಂಬಿಸ್ಕೋತೇನ್ರಿ, ದಿನ ಹೊಟ್ಟಿ ತುಂಬಿಸ್ಕೋತೇನ.
ಯಪ್ಪ ಹೌದಪ್ಪ, ಪಾಪತ್ರದು ಹೊಟ್ಟೆ ಪಾಡೈತಿ, ಹೊಟ್ಟೆ ಉದ್ಯೋಗ ಐತಿ ಅವ್ರದ್ದು. ಹಂಗೆಲ್ಲ ಬೈಬೇಡ daddy, my dear lovely daddy.
Madam ಮಾರ, ಮೇಡಮ್ ಮಾರ, ಒಣಕಿ ನೋಡಿರೇನ್ರಿ?
ಹೇಳ್ರಿ ಮಾಸ್ತರ.
ಯವ್ವ ಮಗಳ, ನಾ ಊಟ ಮಾಡಿ ಊಟ ಮಾಡಿ ಮಣ್ಕೊ ಮಗಳ, ನನ್ಗ ಸ್ವಲ್ಪ ಬಿ ಪಿ ಗುಳಿಗೆ ತೊಗೊಂಬರ್ತಿದ್ನ್ಯಾ, ಮತ್ತು ಹಂಗ ಬಿ ಪಿ ರೈಸ್ ಆಯ್ತವ ನನ್ನ ಮಗಳ. ಮತ್ತು ಇವೇನು ಮಂಗ್ಯಾನ ಮಗ ಹೊಕ್ಕಾನು ಇಲ್ಲೇ ಲೈಟ್ ಕಂಬ ಹೋದಾಗ ನಿತ್ತ ಬಿಟ್ಟ ಮೈನ್ ಮುಂದ.
ಆಯ್ತು ಆಯ್ತು, ನಾವು ಹೋಗ್ಲಿ ಹಂಗಾರ.
ಏ ನಿಂದ್ರು ಬಾಂಡೆ ಮಾರವಿನ
ನನಗೂ ಇಷ್ಟ ಬೇಕಾಗಿತ್ತು.
ಗಪ್ರ ಯಪ್ಪ, ಹೋಗಕ್ಕೆ ಎಟ್ರ ಅರ್ಜೆಂಟ್ ಐತಿ ನಿಂದು, ಹೋಗಿ ಬಿಡ ಹೊಯ್ಕೊಂತ.
ಮೇಡಮ್ ಮಾರ, ಒಣಕಿ ನೋಡಿರೇನ್ರಿ?
ಹಾ ಹೇಳ್ರಿ ಮಾಸ್ತರ.
ಯಾರ್ದಪ್ಪ?
ಯಾರ್ದು ಯಾರ್ದ?
ನಂದೇನ್
ಕುಟ್ಟಾಕ
ಈಗ
ನಂದೇನ್ ನೋಡಿಲ್ಲ ಮಾರಾಯ.
ಅವ ತೋರ್ಸಂಗಿಲ್ಲ, ಇದ್ರ ತೋರಿಸ್ತಿದ್ದವ.
ತಿಂಡೆನ ತಿಂಡಿಂದ್ರ ಕರೆ ಕರೆ ಬಾತ್ತೇವ.
ನಿಂದಣ ಎದ್ದು ಬಾಣಿ ಯಾಡ್ ಹೊಡಿನು ಏ ನಿಂದ್ರು.
ಹೊಡಿ ಒಂದು ಗಜ್ಜ ಹಾಕ ಹಾಕ ಕಟಿಯೇ ಕಟಿ.
ಮಾಸ್ತರ, ನಾ ಮನಿಗೆ ಹೋಗ್ಕನು, ನೀನ ಕಟೀಕಿನ.
ಆ
ಮತ್ ಏನು ಕಟಿಯೋ ಕಟಿಯೋ ತಾವ ಗೊಜಮ ಮಾಡಕತ್ತ, ನಾ ಏನು ಮಾಡ್ಲಿಲ್ಲ.
ಹಾ ನೀನತನ ನೀನತನ ಏನ್ ಏನ್ ನಿನ್ನ ನಿಮ್ಮವ್ ನೀನ್ ಹಿಚ್ಕ್ಯಾಳೋ ಚುಟ್ಯಾಳೋ ಏಳು ಮಟ್ರ ಗಪ್ರ ಇನ್ನಕತನ ನೀ ಏನ ನನಗ ಕುಟ್ಟಿದೀಪ ಹೇಳು.
ಏಳು ಸಾವಿರ ಕೊಟ್ಟಿದ್ದಿ ಅದಕ್ಕ ನಾ ನಾ ಕುಟ್ಟಿದ್ದೇನ?
ಎಲ್ಲ ನೀನು ಅವನ
ಹಾ ಇರ್ಬಿಡ. ಏ ಬಾಂಡೆ ಮಾರೋಣ ನಿಂದ್ರ ಏನಂತ ತೆಗೆದು ತೋರ್ಸು.
ಏ ಎಲ್ಲ ಅವನ
ಅವಿ
ಹಂಗ ಬಂದ್ ಬಿಡ್ದನ ಬಳ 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 ಎಲ್ದವು? ಹಾ ಪಾಂಡೆ ಗಪ್ಪ.
ಅಲ್ಲ ಎಲ್ಲ ನೀನು ಅವನ ಮತ್ತೆ
ಅವಿ ನಿನಗೆ ಬೇಕಾದಂತ ಬಾಂಡೆ ಸಾಮಾನ ನಾನೀಗ ಕೊಡ್ತೇನೆ. ನನ್ನ ಸಾಮಾನ ಎಟ್ಟಿಟ್ಟು ಉದ್ದದಾಗೋತೈತೇನ ಚಮಚೆ ಅದು. ಮೊದಲ ನಿಮ್ಮ ಅಪ್ಪ ನಾ ಒಂದು ನೈಂಟಿ ಒರಿಜಿನಲ್ ಚಾಯ್ಸರ ಏನಾರ ಕೊಡ್ತಾರ ನಮ್ಮ ಎಮ್ ಎಸ್ ಎಲ್ ಭೀಮ್ಸಿ ತಪ್ಸಿ ಕಳಿಸಿಬಿಡ ಅವನು ಮೊದಲು. ಅದ್ರ ಮ್ಯಾಲ ಹೊತ್ತೈತ್ ನನಗ ನಿನಗ ಗಜಮ.
ಡ್ಯಾಡಿ ಯಪ್ಪೋಯ್ ಯಪ್ಪ, ನೀನು ನಿನಗ ನಿದ್ದೆ ಬಂದಿರ್ಬೇಕು, ನೀನು ಮನೆಗೆ ಹೋಗಿ ಮಲ್ಕೊಂಡ್ ನಡಿ.
ಅಯ್ಯವ್ವ ಹ್ಞೂ ಹೇಳವ್ವ. ಹ್ಞೂ ಹ್ಞೂ ನಾವು ಹೋಗ್ಲೇವು ಮನ್ಕೊಳ್ಳೇವು ಒಟ ನೀ
ಹೊಯ್ಕೊಂತ ಹೋಗು,
ಹೋಗಲೇ ಮಂಗ್ಯಾನ ಮಗನ ಹೋಗ,
ಬೇಕಾದ ಮಾಡ್ಕೋತ ಬಾ ಯವ್ವ.
ಏನು ಬೇಕಾದ ಮಾಡ್ಕೊಂತ ಬಾ ಅಂತ ನೋಡಿ. ಇಂಥ ಅಪ್ಪ ಯಾರಿಗಾರ ಸಿಕ್ಕಾನ ಸಿಕ್ತಾನ? ಒಟ್ಟ ಸಿಗುಲ್ಲ. ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ
ಹಾಳಾಗಿ ಹೋದಿ.
ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ. ಒಟ್ಟ ನಾ ಬಾಯಿ ತೆಗೆದ್ರ ಸಾಕಿ ಇವು ಬಾರ್ಸಾಕ ನಿಂತಿರ್ತಾನ. ಏಯಪ್ಪ, ಏನೇನ್ ತೆಗ್ದಿ ತೆಗೆದು ತೋರ್ಸು ನಿಂದು.
ನಂದು ತೆಗೆದು ತೋರಿಸಿನಿ ಅಂದ್ರೆ ನೀ ಇಲ್ಲಿ ನಿಂದ್ರುದಿಲ್ಲ ಅಪ್ಪಿ.
ಏ ಬಾಂಡೆ ಸ್ವಾಮಾನ ಸ್ವಾಮಾನೋ ಯಪ್ಪ.
ಸಾಮಾನ ತೋರ್ಸಿನಿಲ್ಲ ಇದೇಗ ಮತ್ತ
ಹಾ
ನೋಡಪ್ಪಿ, ಏನ ಈ ಬೆಳ್ಳ ಬೆಳತನಕ ನಿಮ್ಮಪ್ಪ ನೀನ ಇದನ್ನ ಮಾಡೋರು, ಏನ್ ನಮ್ಮ ಬಾಂಡೆ ಸಾಮಾನು ಗಿಮಾನ್ ತಗೊಂಡು ಹೋಗೋರು?
ಹಾ ಏ ತಗೋತೀವೋ ಮರ್ರೆ, ತಗೋಲಾಕನ ಬಂದೀವಿ ಇಲ್ಲಿ.
ಹಾ
ನಮ್ಮ ಅಪ್ಪ ಇದ್ದಲ್ಲ ಮಾತೆಲ್ಲ ಕೆಡಿಸಿ ಹೋಗ್ಬಿಟ್ಟವ್. ನಾವು ನಾವ ಚಾಪ್ಯಾಗ ಹುಟ್ಟಿದವ ಎಲ್ಲ ನಿನ್ನ ಕೂಡ ಕುಡಿನ ಏನೈತಿ ಅದು ಅಳಗಾಲ ಆತ.
ಅಳಗಾಲ ಹಚ್ಚೋದ ಇರ್ಲೆ ಅಪ್ಪಿ.
ವಾ
ನಾನೊಂದು ಹುಡುಗಿನ ನಿನ್ನ ಇಷ್ಟ ಪಡ್ಬೇಕಂತ ಮಾಡಾಕತ್ತನ ಏನ?
ಮಾ ಇಷ್ಟ ಪಡ್ತನಂತ ಮಾಡಾಕತ್ತಿ, ಏನ್ ಇಷ್ಟ ಪಡ್ತಿ ಏನ್ ಮಾಡ್ತಿ?
ಹಾ, ನಿನ್ನ ಲವ್ ಮಾಡಿ ಮದ್ವಿ ಆಗ್ಬೇಕಂತನೂ ಆಸೆ ಮಾಡೀನಿ.
ಅಯ್ಯೋ
ಹೆಂಗ ನೀ ಏನ್ ನನ್ನ ಮದ್ವೆ ಆಗ್ತೀಯೋ ಏನಿಲ್ಲೋ, ನನ್ನ ಪ್ರೀತಿಯಾರ ಮಾಡ್ತೀಯೋ ಇಲ್ಲೋ ಹೇಳ ನನಗ.
ನಾ ಮುಂದೆ ಕೂತ್ ಆ ಮಾಸ್ತರ್ ಲವ್ ಮಾಡ್ತನ್ಕ್ರ ನೀನು ಅಲ್ಲ.
ಅಲ್ಲ ಇಲ್ಲಿ ಇಲ್ಲಿ
ಲವ್ ಆಗೈತೆ ನಿನ್ ಮ್ಯಾಲೆ.
ದಿನ ಇಲ್ಲಿ ಹೇಳ್ತೀನಿ ಕೇಳ, ದಿನ ಬಾರಿಸಿ ಬಾರಿಸಿ ನಮ್ಮ ಮಾಸ್ತರ್ನ ಕೈಯ ಸೌದಾವು.
ಏ ಅವ ಬಾರ್ಸಂಗಿಲ್ಲ, ಬಾರಿಸಿ ಬಿಟ್ಟಾನೀಗ.
ಅವ್ನ್ ಸೌದೈತಿ. ನಾ ಕಾಯಂ ಕಬ್ಬು ಕಡ್ದು ಫುಲ್ ಪವರ್ ತಿಂಡಿ ಮನುಷ್ಯ ಅದನ. ನನ್ನ ಜೋಡಿ ಮದುವೆ ಆಗ ನೋಡಕ್ಕೆ ನೀನು ತುಪ್ಪದಾಗ ಕೈ ತೊಳಿತಾನ ಹುಡುಗಿ.
ದೋಸ್ತ ನಿಂದ ಹರ್ರೆ ಐತಿ, ಅದಕ್ಕ ಎದ್ದೈತಿ. ಅವನು ವಯಸ್ಸಾದ್ರೂ ಯಾವಾಗ್ಲೂ ಎದ್ದಿರ್ತೈತಿ.
ಹರಿದ ಹುಡುಗರು ಪಟ್ಟ್ಯಾಗ ಪೊಲ್ಲು ಪವರ, ಬಾಳ ಮಂದಿ ಅದಾರ ಹುಡುಗಿ ಅಂಟಿ ಲವರ, ನಿನ್ನ ಕಾರಂಗದಿ.
ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ, ಬಾಳ ಮಂದಿ ಆದ್ರ ನೋಡ ಅಂಟಿಲ್ಲವರ. ಹರಿದ ಹುಡುಗರ ಪಟ್ಟ್ಯಾಗ ಫುಲ್ಲ ಪವರ, ಬಾಳ ಮಂದಿ ಆದ್ರ ನೋಡ ಅಂಟಿಲ್ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಆಧಾರ ನೋಡ ಈಗಿನ ಹುಡುಗ್ಯಾರ. ದೋಸ್ತ ಬಾಳ ಕೆಟ್ಟ ಆಧಾರ ನೋಡ ಈಗಿನ ಹುಡುಗ್ಯಾರ. ಬೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಬೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ಗಿಡ್ಡನ ಹುಡುಗಿ ಗೊಂದ ಕಾರ್ಯ ಕಟ್ಟಾಳು. ನಮ್ಮ ಕಾರ ಹುಡುಗಿಗೆಲ್ಲ ಗಂಧ ಗಾರ ಕಟ್ಟಾಳು.
ಹಾ ಮುಂದ ಏ ಬ್ಯಾಸರ ಆದೀವಪ್ಪ ಇವ್ರಿಗೆ ನಾವು. ಇಟ್ಟು ಜಲ್ದಿ ಬ್ಯಾಸರ ಆದೀವ ನಿಮಗ್ ನಾವು. ಏ ಮಾಮ
ನಡುವೂರಾಗ
ಕಚ್ಚ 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 ಕಡಿಲಿ.
ಶಿರೊಳ ಊರಾಗ
ನೀ ನೀ ನನ್ನ ಬುಡಕ ಬಂದೆ ನೋಡು ಮಾತ ನೀನು.
ಕಚ ಕಚ ಕಡಿಲಿ,
ಇಲ್ಲಿ ಅಗಸಿ ಬಾಗಲ ಕೊಡ್ಲಿ ಕಟ್ಲಿ.
ತಿರುವಡಿ ಕಡಿಲಿ, ಬೀಷಡಿ ಕಡಿಲಿ, ನಡುವೂರಾಗ ಕಚ ಕಚ ಕಡಿಲಿ, ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. I love you. ಜೋಡ ಎನ್ನಲ ಬಿಚ್ಕೊಂಡ ಸಾಲಿಗೆ ದಿನ ಹೋಗಾಕಿ, ಹಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿ, ಆಗದ ಮಂದಿನ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳಿ ಏಳು ಹನ್ನೊಂದು ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಗರಗರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಮಾಮ ಹೋಗು ನಡಿ.
ಇದೇನು ಪಕ್ಕ ಬಿರಿಸಿ ಬೀಳಬೇಕ ಮಾಸ್ತರ್.
ನೆಕ್ಸ್ಟ್ ಸೀನಿಗೆ ಬರೋನು, ಯಾಕಂದ್ರ ನಮ್ ನಾಟಕ ಮಾಲಕ ಒದ್ರಕತ್ತ ನನಗ ಬಾತ.
ಇರ್ಲಿ ಬಾ, ನನಗೂ.
ಮಾಮ ಹೋಗೋಕ್ಕಿಂತ ಮೊದಲು ಒಂದ್ ಹೇಳಿ ಹೋಗಿನ್ ಕೇಳು. ನಾ ಇನ್ನು ಸಣ್ಣಾಕಿ, ನಾ ಇನ್ನೂ ಸಣ್ಣಾಕಿ, ಯಾವತ್ತಿದ್ರು ನಿನ್ನಾಕಿ.
Okay okay.